ನಮಸ್ಕಾರ ವೀಕ್ಷಕರೇ, ಈ ದಿನ ಈಶ್ವರ್ ಸಣಕಲ್ ಅವರು ಬರೆದಂತಹ ಪದ್ಯವನ್ನ ವಾಚನ ಮಾಡುವುದರ ಜೊತೆಗೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಕವನದ ಶೀರ್ಷಿಕೆ ಏನಂತ ನೋಡೋಣ. badavanendualadiru ಕವನದ ಶೀರ್ಷಿಕೆ. ಅಳಲದಿರು ಬಡವನೆಂದಳಲದಿರು, ಅಳಲದಿರು ಬಡವನೆಂದಳಲದಿರು, ಇಳೆಯಾಣ್ಮನ ದಿವ್ಯ ಸಂಪದವಿರಲು, ಇಳೆಯಾನ್ಮನ ದಿವ್ಯ ಸಂಪದವಿರಲು. ಎಷ್ಟೊಂದು ಸುಂದರವಾದಂತಹ ಸಾಲುಗಳು ಅಲ್ವಾ? ಬಡವ ಅಂತಕ್ಕಂಥದ್ದು ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮನಸ್ಸು ಸಿರಿವಂತಿಕೆಯಿಂದ ಕೂಡಿದ್ರೆ, ನಾವು ನೋಡುವ ನೋಟ ಸಿರಿವಂತಿಕೆಯಿಂದ ಕೂಡಿದ್ರೆ ನಾವು ಶ್ರೀಮಂತರೇ ಅಂತಕ್ಕಂಥ ಮಾತುಗಳನ್ನ ಇಲ್ಲೇ ಈಶ್ವರ್ ಸಣಕಲ್ ಅವರು ಹೇಳ್ತಕ್ಕಂಥದ್ದು. ಆ ಭೂಮಿಯ ಒಡೆಯ, ಭೂಮಿಯ ಒಡೆಯ ಅಂದ್ರೆ ಭೂಮಿಯನ್ನ ಆಳುವವ ಅಂತ ಅರ್ಥ. ಭೂಮಿಯನ್ನ ಆಳುವವ ದೇವ್ರು ಅಲ್ವಾ? ಆ ದೇವರ ಕರುಣೆ ಇರಲು, ಆತನು ಕೊಟ್ಟಂತಹ ಸಂಪದ ಇರಲು ನಮಗೆ ಎಲ್ಲವೂ ಕೂಡ ಸುಂದರಮಯವಾಗಿ ಕಾಣುತ್ತೆ. ನಾವು ನೋಡುವ ದೃಷ್ಟಿಯಲ್ಲಿ ಸಿರಿತನ ಮತ್ತು ಬಡತನ ಇದೆ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಕವಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ, ಕವನದ ವಿಷಯ ಏನಿದೆ ಅಂತ ನೋಡೋಣ. ಸಂಜೆ ಮುಂಜಾವುಗಳು, ಸಂಜೆ ಮುಂಜಾವುಗಳು, ಹೂ ಹೂ ಬಿಸಿಲ ಹೊನ್ನ ತಾರಂಜಿಸುತ್ತ, ಹೂ ಬಿಸಿಲ ಹೊನ್ನ ತಾರಂಜಿಸುತ್ತ, ಸುತ್ತಲೂ ಸೋರೆಯಾಗಿರಲು, ಸುತ್ತಲೂ ಸೋರೆಯಾಗಿರಲು, ನಂಜಿನಂತಹ ಜಗದ ಹೊನ್ನಿಗಾಸೆಯ ಪಡದೆ, ನಂಜಿನಂತಹ ಜಗದ ಹೊನ್ನಿಗಾಸೆಯ ಪಡದೆ, ಅಂಜಿ ಹಿಂಜರಿಯುತ್ತಲಿ ನೀನದನ ಮರೆಯೈ, ಅಂಜಿ ಹಿಂಜರಿಯುತ್ತಲಿ ನೀನದನ ಮರೆಯೈ. ಸುಂದರವಾದಂತಹ ಸಾಲುಗಳು ಅಲ್ವಾ? ಸಿರಿವಂತಿಕೆ ಅಂತಕ್ಕಂಥದ್ದು ಕೇವಲ ಐಶ್ವರ್ಯ ಮಾತ್ರ ಅಲ್ಲ, ಕೋಟಿ ಕೋಟಿ ದುಡ್ಡಿದ್ರೂ ಕೂಡ ಅನುಭವಿಸಲಾರದ ಸುಖ, ಅನುಭವಿಸಲಾರದ ಮನಸ್ಸು ಇದ್ರೆ ಏನು ಉಪಯೋಗ ಅಂತಕ್ಕಂಥದ್ದು. ಅಂದ್ರೆ ಸಂಜೆ ಮುಂಜಾವುಗಳು ಹೂ ಬಿಸಿಲ ಹೊನ್ನ ತಾರಂಜಿಸುತ್ತಾ ಸುತ್ತಲೂ ಸೋರೆಯಾಗಿರಲು. ಆಸ್ತಿ ಅಂತಸ್ತಿನ ಜೀವನ ಅಲ್ಲ, ಪ್ರಕೃತಿ ಜೀವನ. ನಮ್ಮ ಸುತ್ತಲೂ ಇರುವಂತಹ ಸೂರ್ಯ, ಚಂದ್ರ, ಹೂ ಬಿಸಿಲು ಇವುಗಳನ್ನ ಯಾರಾದ್ರೂ ಬೆಲೆ ಕಟ್ಲಿಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಅದು ನಮಗೆ ಹೊಸತನವನ್ನು ಕೊಡುತ್ತೆ. ಜೊತೆಗೆ ಅದನ್ನ ಯಾರಾದ್ರೂ ಕೊಂಡ್ಕೊಳ್ಳಿಕ್ಕೆ ಸಾಧ್ಯನಾ? ಆಗ ಹಾಗೇನಾದ್ರೂ ಕೊಂಡ್ಕೊಳ್ಳಿಕ್ಕೆ ಹೋದ್ರೆ ಅದು ಕೂಡ ದುರಂತಮಯವಾಗಿ ಆಗ್ಬಿಡುತ್ತೆ ಅಲ್ವಾ? ಅದನ್ನೇ ಇಲ್ಲೇ ಈಶ್ವರ್ ಸಣಕಲ್ ಅವ್ರು ಹೇಳಿರ್ತಕ್ಕಂಥದ್ದು.
ಐಶ್ವರ್ಯ ಅಂತಕ್ಕಂಥದ್ದು ನನ್ ನಂಜಿನಂತಹ ಜಗದ ಹೊನ್ನಿ ಹೊನ್ನಿಗಾಸೆಯ ಪಡದೆ. ಹೊನ್ನು ಅಂತೆ ಅಂದ್ರ ಆಸ್ತಿ, ಒಡವೆ ಇವುಗಳಿಗೆ ಸಿರಿವಂತಿಕೆಗೆ ಆಸೆ ಪಡ್ಲಾರ್ದೆ ಇವುಗಳನ್ನ ಅಂಜಿ ಹಿಂಜರಿಯುತ್ತಲಿ ನೀನದನ ಮರೆಯೇ. ಅಂಜಿ ಅದು ಯಾವಾಗ್ಲಿದ್ರೂ ಕೂಡ ಪಾಷಾಣ ಇದ್ದ ಹಾಗೆ ಅಂತಕ್ಕಂಥದ್ದು. ಸಿರಿವಂತಿಕೆ ಅಂತಕ್ಕಂಥದ್ದು ಆ ಪಾಷಾಣ ಅಂತಕ್ಕಂಥದ್ದು, ಅದರಿಂದ ಹಿಂದೆ ಸರಿ ಅಂತಕ್ಕಂಥ ಮಾತನ್ನ ನಮಗೆಲ್ಲ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಅವ್ರು ಹೇಳುವ ತಾತ್ಪರ್ಯ ತುಂಬಾ ಸುಂದರವಾಗಿ ನಾವು ಅರ್ಥ ಮಾಡ್ಕೊಳ್ಬಹುದು. ಬೀಸೋ ಗಾಳಿ, ಹರಿಯೋ ನೀರು, ಜೊತೆಗೆ ಹುಣ್ಣಿಮೆಯ ಚಂದಿರ ಇವುಗಳನ್ನ ಆಸ್ವಾದಿಸಿದವನೇ ಸಿರಿವಂತ ಅಂತಕ್ಕಂಥದ್ದು. ಕೇವಲ ಐಶ್ವರ್ಯ ಅಂತಕ್ಕಂಥದ್ದು ನಂಜು ಅಂತಕ್ಕಂಥದ್ದು, ಅಂದ್ರೆ ವಿಷ ಅಂತಕ್ಕಂಥ ಮಾತನ್ನ ಇಲ್ಲಿ ಈಶ್ವರ್ ಸಣಕಲ್ ಅವರು ತುಂಬಾ ಸುಂದರವಾಗಿ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇದು ಎಲ್ಲ ಪ್ರಕೃತಿಯನ್ನ ದೇವ್ರು ಮಾಡಿದ್ರೆ ಆಸ್ತಿ, ಅಂತಸ್ತು, ಅಧಿಕಾರವನ್ನ ಮಾನವ ಮಾಡ್ಕೊಂಡಿದ್ದಾನೆ. ಮಾನವ ಮಾಡಿದ್ದು ಶಾಶ್ವತ ಅಲ್ಲ, ದೇವ್ರು ಮಾಡಿದ್ದು ಶಾಶ್ವತ ಅಂತಕ್ಕಂತ ಮಾತನ್ನ ಇಲ್ಲೇ ಈಶ್ವರ್ ಸಣಕಲ್ ಅವರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ ಮತ್ತೆ ಮುಂದಿನ ಪದ್ಯ ಹೇಗಿದೆ ಅಂತ ನೋಡೋಣ. ಇರುಳ ಬಂತೆಂದು ಕಂಬನಿ ಯುದುರಿಸುವುದೇಕೆ, ಇರುಳು ಬಂತೆಂದು ಕಂಬನಿ ಯುದುರಿಸುವುದೇಕೆ, ಇರುಳು ತೋರುವ ಚುಕ್ಕಿ ಮುತ್ತುಗಳ ನೋಡೈ, ಇರುಳು ತೋರುವ ಚುಕ್ಕಿ ಮುತ್ತುಗಳ ನೋಡೈ, ತರಳ ಬೆಳಗಾಗುತ್ತಿರಲು ದುರಿಯವು ನಿನಗಾಗಿ, ತರಳ ಬೆಳಗಾಗುತ್ತಿರಲು ದುರಿಯವು ನಿನಗಾಗಿ, ಅರಳಾಗಿ ಸೌಸವವ ಸೂಸುತ್ತಿರಲು, ಅರಳಾಗಿ ಸೌಸವವ ಸೂಸುತ್ತಿರಲು. ಇಲ್ಲಿಯೂ ಕೂಡ ತುಂಬಾ ಸುಂದರವಾದಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಹಗಲು ಎಷ್ಟು ಸುಂದರವಾಗಿರುತ್ತೋ ಕತ್ಲು ಕೂಡ ಅಷ್ಟೇ ಸುಂದರವಾಗಿರುತ್ತ. ಆದ್ರೆ ನೋಡುವ ಮನಸ್ಥಿತಿಯಲ್ಲಿ ನಮ್ಮ ಇರುತ್ತೆ ಅಂತಕ್ಕಂಥದ್ದು. ನಾವು ಯಾವ ರೀತಿಯಾಗಿ ನೋಡ್ತೀವಿ ಆ ರೀತಿಯಾಗಿ ದೃಷ್ಟಿಯಂತೆ ಸೃಷ್ಟಿ ಅಂತಕ್ಕಂಥದ್ದು. ಹಗಲನ್ನ ಪ್ರೀತಿಸಿ ಇರುಳನ್ನ ದೂರ ಸರಿಸಿ ಇರುಳು ಬಂತು ಅಂತ ಅತ್ರೆ ಅಲ್ಲಿ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಇರುಳಲ್ಲಿಯೂ ಕೂಡ ಹೊಸತನವನ್ನ ಕಾಣ್ಬೇಕು ಅಂತಕ್ಕಂತ ವಿಚಾರ ಈಶ್ವರ್ ಸಣಕಲ್ ಅವ್ರದ್ದು. ಹಗ ಹಗಲನ್ನ ಪ್ರೀತಿಸುವವರು ಇರುಳನ್ನು ಕೂಡ ಪ್ರೀತಿಸಬೇಕು. ಇರುಳಿನಲ್ಲಿಯೂ ಕೂಡ ಚುಕ್ಕೆಗಳು ಇರ್ತಾವು ಅಂತಕ್ಕಂಥದ್ದು. ಇರುಳನ್ನ ನೋಡಿದಾಗ ಸುಂದರವಾದಂತಹ ನಕ್ಷತ್ರಗಳನ್ನ ಕಾಣ್ತೀವಲ್ಲ, ಅದನ್ನ ಯಾರಾದ್ರೂ ಕೊಡ್ಲಿಕ್ಕೆ ಸಾಧ್ಯನಾ? ಐಶ್ವರ್ಯ ಅಂತಸ್ತು ಮನುಷ್ಯ ಮನಸ್ ಮಾಡಿದ್ರೆ ಸಿಗ್ಬೋದು, ಆದ್ರೆ ಪ್ರಕೃತಿಗೆ ಸಿಗೋದಿಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಅದನ್ನೇ ಅವರು ಹೇಳ್ತಕ್ಕಂತದ್ದು. ಇರುಳು ಬಂತೆಂದು ಕಂಬನಿಯು ಬೇಡ ಅಂತಕ್ಕಂಥದ್ದು. ಯಾಕಂದ್ರೆ ಇರುಳು ತೋರುವ ಚುಕ್ಕಿ ಮುತ್ತುಗಳು ನೋಡೈ, ಅಲ್ಲಿ ಚುಕ್ಕಿಗಳು ಇರ್ತಾವು ಅಂತಕ್ಕಂಥದ್ದು. ಆ ಇರುಳಿನ ಸವಿಯನ್ನ ಸವಿಬೇಕು, ಆಕಾಶದಲ್ಲಿ ಇರ್ತಕ್ಕಂತ ಚುಕ್ಕಿಗಳನ್ನ ನೋಡ್ಬೇಕು. ಆಕಾಶದಲ್ಲಿ ಮೂಡಿರ್ತಕ್ಕಂತಹ ಕಾಮನ ಬಿಲ್ಲು ಎಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ ಅಲ್ವಾ? ಆ ಕಾಮನ ಬಿಲ್ಲನ್ನ ನೋಡಿದಾಗ ಜೊತೆಗೆ ಜಗಜಗಿಸುತ್ತಿರುವ ನವರತ್ನಗಳ ಪ್ರಭೆ ಆ ಕಾಮನ ಬಿಲ್ಲಿನಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಕವಿ ಹೇಳ ಹೇಳ್ತಕ್ಕಂಥದನ್ನ ಕಾಣ್ತೀವಿ. ಜೊತೆಗೆ ನೀನವನ್ನು ನೋಡಿ ನಲಿವುದನುಳಿದು ಹಗಲಿರುಳು ಬಡವನೆಂದಳುವುದೇಕೆ? ನೀನು ಆ ಪ್ರಕೃತಿಯ ಸವಿಯನ್ನ ಸವಿತಾ ಖುಷಿಯನ್ನು ಪಡಬೇಕು, ಅದನ್ನು ಪಡಲಾರದೆ ಏಕೆ ಬಡವನೆಂದು ಅಳುವೆ ಅಂತಕ್ಕಂಥದ್ದು. ಮುಂದಿನ ಮತ್ತೊಂದಿಷ್ಟು ಸಾಲುಗಳಲ್ಲಿ ಗಮನಿಸ್ತಾ ಹೋಗೋಣ ಯಾವ ರೀತಿಯಾಗಿ ಹೇಳಿದ್ದಾರೆ ಅಂತ. ಹಚ್ಚ ಹಸುರಿನ ಹುಲ್ಲ ಗದ್ದೆಯೊಳು ತಾ ಕುಳಿತು, ಹಚ್ಚ ಹಸುರಿನ ಗದ್ದೆಯೊಳು ತಾ ಕುಳಿತು, ಅಚ್ಚ ನೀಲಿಯ ಮುಗಿಲನೆ ನೋಡಿ ನೋಡಿ, ಅಚ್ಚ ಮುಗಿಲಿನ ನೋಡಿ ನೋಡಿ, ಇಚ್ಛೆಯೊಳು ಇಚ್ಛೆಯೊಳು ಹಾಡುತಿಹ ಹಕ್ಕಿಗಳ ಸರಗೇಳಿ, ಇಚ್ಛೆಯೊಳು ಹಾಡುತ್ತಿರುವ ಹಕ್ಕಿಗಳ ಸರಗೇಳಿ, ಮೆಚ್ಚುದಲೆಯುಳಿದು ವೈಭವ ಕಾಸೆ ಏಕೆ, ಮೆಚ್ಚುದಲೆಯುಳಿದ ವೈಭವದ ಆಸೆ ಏಕೆ? ಎಷ್ಟೊಂದು ಸುಂದರವಾಗಿ ಕವಿ ಪ್ರಶ್ನಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ ಅಲ್ವಾ? ಹಚ್ಚ ಹಸುರಿನ ಹುಲ್ಲ ಗದ್ದೆಯೊಳು ತಾ ಕುಳಿತು. ಮನುಷ್ಯನಿಗೆ ಸಾಕಷ್ಟು ದುಡ್ಡು ಇರ್ಬೋದು, ಆದ್ರ ಆ ಪ್ರಕೃತಿ ಕೊಡ್ತಕ್ಕಂತ ಖುಷಿಯನ್ನ ಮತ್ತೆ ಯಾವುದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ನಾವು ಒಂದು ಹಚ್ಚ ಹಸುರಿನ ಗದ್ದೆಯಲ್ಲಿ ಕುಳಿತಾಗ ಅಲ್ಲಿ ಆಗುವ ಸಮಾಧಾನ ಕೋಟಿ ಕೋಟಿ ಕೊಟ್ಟರು ಸಿಗೋದಿಲ್ಲ ಅಂತಕ್ಕಂಥದ್ದನ್ನ ಇಲ್ಲೇ ಕವಿ ಹೇಳ್ತಕ್ಕಂಥದ್ದು. ಅಂತ ಹಚ್ಚ ಹಸಿರಿನಲ್ಲಿ ಕುಳಿತು ಅಚ್ಚ ನೀಲಿಯ ಮುಗಿಲನ್ನ ನೋಡ್ತಾ ಇದ್ರೆ ಮನಸ್ಸು ಸಮಾಧಾನಗೊಳ್ತಕ್ಕಂಥದ್ದು, ಮನಸ್ಸು ಸಂತೃಪ್ತಿ ಆಗ್ತಕ್ಕಂಥದ್ದು, ಭಾವಗಳು ಸಮೃದ್ಧಿ ಆಗ್ತಕ್ಕಂಥದ್ದನ್ನ ಕಾಣ್ತೀವಿ ಅಲ್ವಾ? ಅದಕ್ಕಾಗಿ ಮತ್ತೆ ಹೇಳ್ತಕ್ಕಂಥದ್ದು, ಈಚೆಯಳು ಹಾಡುತಿಹ ಹಕ್ಕಿಗಳ ಸರಗೇಳಿ, ಹಕ್ಕಿಗಳು ಹಾಡ್ತಕ್ಕಂತ ರಾಗ, ಹಕ್ಕಿಗಳ ನಾದ ಕೇಳ್ತಾ ಇದ್ರೆ ಮನಸ್ಸಿಗೆ ಮುದ ಕೊಡ್ತಕ್ಕಂತಹದ್ದು, ಸಂತೋಷ ಕೊಡ್ತಕ್ಕಂತಹದ್ದು, ಕೋಟಿ ಕೋಟಿ ರೂಪಾಯಿಗಿಂತ ಹೆಚ್ಚು ಆನಂದವನ್ನ ಕೊಡ್ತಕ್ಕಂತಹದ್ದು ಅಲ್ವಾ? ಅದಕ್ಕಾಗಿ ಕವಿ ಹೀಗೆ ಹೇಳಿರ್ತಕ್ಕಂತಹದ್ದು, ಮೆಚ್ಚುದಲೆಯುಳಿದ ವೈಭವ ಕಾಸೆ ಏಕೆ. ಮೆಚ್ಚುದಳೆದುಳಿದ ಅಂದ್ರೆ ಹಣಕ್ಕಾಗಿ, ಒಂದು ನಾವೇ ಸೃಷ್ಟಿ ಮಾಡಿಕೊಂಡಿರುವಂತಹ ನೋಟು ಹಣಕ್ಕಾಗಿ ಯಾಕೆ ವ್ಯಾಮೋಹದಿಂದಾಗಿ ನಮ್ಮ ಮನಸ್ಸನ್ನ ಹಾಳು ಮಾಡ್ಕೊಳ್ಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲೇ ಕವಿ ಹೇಳ್ತಕ್ಕಂತಹದ್ದು. ಹಚ್ಚ ಹಸಿರಿನ ಗದ್ದೆಯಲ್ಲಿ ಕುತ್ಕೊಂಡು ನೀಲಿ ಆಕಾಶವನ್ನ ನೋಡ್ತಾ ಇದ್ರೆ ಆ ಖುಷಿನೇ ಬೇರೆ ಅಂತಕ್ಕಂಥದ್ದು. ಹಕ್ಕಿಗಳ ಕಲರವವನ್ನ ಕೇಳ್ತಾ ಇದ್ರೆ ಆ ಖುಷಿನೇ ಬೇರೆ ಅಂತಕ್ಕಂಥದ್ದನ್ನ ಇಲ್ಲಿ ಕಾಣ್ತೀವಿ. ಜೊತೆಗೆ ಮತ್ತೊಂದಿಷ್ಟು ವಿಚಾರಗಳನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಎಣಿಸುತ್ತಿರಲಿ ದಿವ್ಯ ಸಂಪತ್ತು ನಿನಗಿರಲು, ಎಣಿಸುತ್ತಿರಲಿ ದಿವ್ಯ ಸಂಪತ್ತು ನಿನಗಿರಲು, ಹಣವಿಲ್ಲ ಹಾ ಹಣವಿಲ್ಲ ಹಾ ಎಂದು ಅಳುತ ಕೂರುವರೆ, ಹಣವಿಲ್ಲ ಎಂದು ಅಳುತ ಕೂರುವರೆ, ಹಣದ ಕೋಟಿಯ ಗಳಿಸಿ, ಹಣದ ಕೋಟಿಯ ಗಳಿಸಿ ಇದ ಗಳಿಸದನ ಬಾಳು, ಹಣದ ಕೋಟಿಯ ಗಳಿಸಿ ಇದ ಗಳಿಸದವನ ಬಾಳು, ಹೆಣದ ಬಾಳ್ವೆಯ ಸರಿಯೋ, ಹೆಣದ ಬಾಳ್ವೆಯೇ ಸರಿಯೋ, ತಿಳಿದನು ನೋಡೈ, ತಿಳಿದನು ನೋಡೈ. ಸಾಕಷ್ಟು ಎಣಿಸ್ಲಿಕ್ಕೆ ದಿವ್ಯ ಸಂಪತ್ತಿದ್ರೂ ಕೂಡ, ಕೋಟಿ ಕೋಟಿ ಹಣವಿದ್ರೂ ಕೂಡ ಇದನ್ನ ಅಂದ್ರೆ ಪ್ರಕೃತಿಯ ಸೌಂದರ್ಯವನ್ನ ಸವಿಯುವುದನ್ನ ಕಳ್ಕೊಂಡ್ಬಿಟ್ರೆ ಅದು ಮುಟ್ಟಾಳತನ, ಮೂರ್ಖತನ ಅಂತಕ್ಕಂತ ಮಾತನ್ನ ಇಲ್ಲೇ ಕವಿ ಹೇಳ್ತಕ್ಕಂತದು. ಅಂತವರ ಬಾಳ್ವೆ ಹೆಣದ ಬಾಳ್ವೆಯೇ ಸರಿ, ಅಂದ್ರೆ ಇದ್ದೂ ಕೂಡ ಸತ್ತ ಹಾಗೆ ಅಂತಕ್ಕಂತ ಮಾತುಗಳನ್ನ ಕವಿ ಇಲ್ಲೇ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ವೀಕ್ಷಕರೇ, ಒಟ್ಟಾರೆಯಾಗಿ ಕವನವನ್ನ ಆಲಿಸಿದಾಗ ಜೊತೆಗೆ ಅವಲೋಕಿಸಿದಾಗ ನಮಗೊಂದಿಷ್ಟು ವಿಚಾರಗಳು ತಿಳಿದು ಬರತಕ್ಕಂಥದ್ದನ್ನ ಕಾಣ್ತೀವಿ. ಮಾನವ ಮಾಡಿಕೊಂಡಿರ್ತಕ್ಕಂಥದ್ದು ಆಸ್ತಿ, ಅಂತಸ್ತು, ಐಶ್ವರ್ಯ ಇವೆಲ್ಲ ಕ್ಷಣಿಕ, ದೇವರು ಮಾಡಿದಂತ ಪ್ರಕೃತಿ ನಿತ್ಯ ಸತ್ಯವಾದುದು ಅಂತಕ್ಕಂಥದ್ದನ್ನ ನಾವಿಲ್ಲಿ ಕಂಡ್ಕೊಳ್ಬಹುದು. ಅದಕ್ಕಾಗಿನ ಕವಿ ಹೇಳ್ತಕ್ಕಂಥದ್ದು ಯಾವ ರೀತಿಯಾಗಿ ಅಂದಾಗ, ಸಂಜೆ ಮುಂಜಾವುಗಳ ಸವಿಯನ್ನ ಸವಿಬೇಕು ಅಂತಕ್ಕಂಥದ್ದು, ಸೂರ್ಯ ರಶ್ಮಿಗಳನ್ನ ಸವಿಬೇಕು ಅಂತಕ್ಕಂಥದ್ದು, ಅವುಗಳನ್ನ ಆಸ್ವಾದಿಸ್ಬೇಕು ಅಂತಕ್ಕಂಥದ್ದು, ಹರಿಯೋ ನೀರನ್ನ ಹಾರೋ ಹಕ್ಕಿಯ ಧ್ವನಿಯನ್ನ, ಹಸಿರು ಗದ್ದೆಯಲ್ಲ ಕೂತ್ಕೊಂಡು ಪ್ರಕೃತಿಯನ್ನ ನೋಡ್ತಕ್ಕಂಥದ್ದು, ಮಳೆ ಬರುವ ಸಮಯದಲ್ಲಿ ಕಾಮನ ಬಿಲ್ಲಿನಲ್ಲಿ ಜಗಜಗಿಸುವ ನವರತ್ನಗಳ ಪ್ರಭೆಯನ್ನ, ಇವುಗಳನ್ನ, ಇದರ ಜೊತೆಗೆ ಕತ್ತಲಿನಲ್ಲಿ ಕಾಣುವಂತಹ ನಕ್ಷತ್ರಗಳನ್ನ, ಜೊತೆಗೆ ಹಗಲಿನಲ್ಲಿ ಅರಳುವ ಹೂಗಳನ್ನ ಎಲ್ಲವನ್ನು ಕೂಡ ನಾವು ಸವಿಬೇಕು ಅಂತಕ್ಕಂಥದ್ದು. ಕೋಟಿ ಕೋಟಿ ದುಡ್ಡಿದ್ರೂ ಕೂಡ ಪ್ರಕೃತಿಯ ಸವಿಯನ್ನ, ಪ್ರಕೃತಿಯನ್ನ ಆಸ್ವಾದಿಸದೆ ಹೋದ್ರೆ ನಮಗೆ ಖುಷಿ ಅನ್ನೋದು ಇಲ್ಲೇ ಇಲ್ಲ. ಕೋಟಿ ಕೋಟಿ ದುಡ್ಡಿದ್ರೂ ಕೂಡ ವ್ಯರ್ಥ. ಆತ ನಿಜವಾದ ಬಡವ ಅಂತಕ್ಕಂಥದನ್ನ ಕಾಣ್ತೀವಿ. ಪ್ರಕೃತಿಯ ಸವಿಯನ್ನ ಮನಸಾರೆ ಸವಿಯುವಂತವನೇ ನಿಜವಾದ ಶ್ರೀಮಂತ. ದೇವರು ಕೊಟ್ಟಂತಹ ಆಸ್ವಾದಿಸಲು ಒಂದು ವರ ಈ ಪ್ರಕೃತಿ. ಈ ಪ್ರಕೃತಿಯನ್ನ ಪ್ರಕೃತಿಗಿಂತ ಮುಖ್ಯವಾದದ್ದು ಮತ್ಯಾವುದು ಇಲ್ಲ ಅಂತಕ್ಕಂಥದ್ದು. ಅದು ನಾವು ನಾವು ಮಾಡಿಕೊಂಡಿರುವಂತಹ ದುಡ್ಡು, ಐಶ್ವರ್ಯ ಇವೆಲ್ಲ ನಂಜು ಇದ್ದ ಹಾಗೆ ಅಂತಕ್ಕಂಥದನ್ನ ಹೇಳ್ತಕ್ಕಂಥದ್ದು. ಕವಿಯ ಭಾವಗಳು ಎಷ್ಟೊಂದು ಸೂಕ್ಷ್ಮ, ಎಷ್ಟೊಂದು ಸುಂದರವಾಗಿ ಹೆಣೆದಿರ್ತಕ್ಕಂಥದ್ದನ್ನ ಕಾಣ್ತೀವಿ ಅಲ್ವಾ? ಇದೇ ರೀತಿಯಾಗಿ ನನಗೆ ಕುವೆಂಪು ಅವರು ಒಂದು ಕವನದ ಸಾಲು ನೆನಪಾಗ್ತಕ್ಕಂಥದ್ದು. ಅವರು ಪ್ರಕೃತಿಯ ಮಡಿಲಲ್ಲಿ ಕೂತಾಗ ಹಕ್ಕಿಗಳು ಹಾರಾಡ್ತಾ ಹೋಗ್ತಾ ಇದ್ವಂತ. ಅವಾಗ ಅವ್ರು ಒಂದ್ ಮಾತನ್ನ ಹೇಳ್ತಾರ, ದೇವರು ರುಜು ಮಾಡಿದನು ಅಂತಕ್ಕಂಥದ್ದು. ಅಂದ್ರೆ ಆಕಾಶದ ನೀಲಿ ಆಕಾಶದಲ್ಲಿ ಆ ಚುಕ್ಕಿಗಳು ಹಾರಿದಾಗ ಅಲ್ಲಿ ದೇವರು ರುಜು ಮಾಡಿದ ಹಾಗೆ ಕವಿಯ ಕಣ್ಣಿಗೆ ಕಾಣ್ತಾ ಇತ್ತಂತ. ನಿಜವಾದ ಶ್ರೀಮಂತಿಕೆ ಹಾಗಾದ್ರೆ ಎಲ್ಲಿದೆ ಹೇಳಿ ನೋಡೋಣ? ಪ್ರಕೃತಿಯಲ್ಲಿ. ಜೊತೆಗೆ ನಿಜವಾದ ಶ್ರೀಮಂತ ಪ್ರಕೃತಿಯನ್ನ ಆಸ್ವಾದಿಸುವವನು ಅಲ್ವಾ? ಇಂಥ ಸುಂದರವಾದಂತಹ ಪದ್ಯವನ್ನ ನಮಗೆ ಕೊಡಮಾಡಿದ ಈಶ್ವರ್ ಸಣಕಲ್ ಅವರಿಗೆ ಅನಂತ ಅನಂತ ನಮಸ್ಕಾರಗಳು. ಜೊತೆಗೆ ಇಲ್ಲಿಯವರೆಗೆ ಆಲಿಸಿದ ತಮಗೆಲ್ಲ ನಮನಗಳನ್ನ ಸಲ್ಲಿಸ್ತಾ ಮತ್ತೆ ಹೊಸ ಹೊಸ ಕವನಗಳು ಜೊತೆಗೆ ಹೊಸ ವಿಷಯದೊಂದಿಗೆ ಮತ್ತೆ ಸಂಧಿಸೋಣ. ಧನ್ಯವಾದಗಳು.